ಮಹಾದಿವ್ಯಮಂಗಳಾಯ ಜ್ಞಾನಸ್ವರೂಪಾಯ ಶ್ರೀಮನ್ಮಹಾ ಶತಮಾನಂ ಭವತೆ ಶತೇಂದ್ರಿಯೇ ಆಯುಷೇವೇಂದ್ರಿಯೇ ಪ್ರತಿಷ್ಠತೆ. ಶ್ರೀಮನ್ಮಹಾಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮಹಾಲಕ್ಷ್ಮೀ ನರಸಿಂಹಸ್ವಾಮಿ ದೇವತಾ ಕೃಪಾ ಕಡತಿ ಮಹಾಲಕ್ಷ್ಮೀ ದೇವತಾ. ఏం పేరు? అంగకాలేశం యథాశక్తి ప్రకారస్యేన ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಅವಾಹಯಾಮಿ, ತಾಪಯಾಮಿ, ಪೂಜಯಾಮಿ, ಮುಖೇ ಕರೋಮಿ. ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತೆ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯಶಾನ್ ಧ್ರುವಂ. ಶ್ರೀಮನ್ಮಹಾಲಕ್ಷ್ಮೀ ದುರ್ಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಓಂ ನಮೋ ಭಗವತೆ ಮಹಾದಿವ್ಯಮಂಗಳಾಯ ಜ್ಞಾನಸ್ವರೂಪಾಯ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶ್ವರಂ ವಿಶ್ವಾಧಾರಂ ಗಗನಸದೋ ನಮಃ. ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ಮಧುವ್ಯವಸಾನೀತಿ ಏಕದಾ ಬ್ರಹ್ಮಣಃ ಉಪಹಾರತಿ. ಶ್ರೀಮನ್ಮಹಾ ಲಕ್ಷ್ಮೀ ದೇವತಾಭ್ಯೋ ನಮಃ. ಈಶ್ವರ ಶಂಕರ ನಾರಾಯಣ ಜಗನ್ನಾಥ ಸರ್ವರಕ್ಷಕ ತ್ರಾಹಿ ಮಾಂ ದೇವತಾಭ್ಯೋ ನಮಃ. ಕೃಪಾ ಕಟಾಕ್ಷ ಫಲ ಸಿದ್ಧಿರಸ್ತು. ತ್ರಾಹಿ ಮಾಂ ದೇವತಾಭ್ಯೋ ನಮಃ. ಅಕಾಲ ಮೃತ್ಯುವರ್ಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪ.
ವಿನುತಾ ಅವರು ಮೂರು ಜನ ಸೇರಿ ಈ ಒಂದು ವೆಂಚರ್ನ ಸ್ಟಾರ್ಟ್ ಮಾಡಿದ್ದಾರೆ. ಭಾಳ ಖುಷಿ ಆಗುವಂಥ ವಿಷಯ ಏನಂತಂದರೆ, ಇಡೀ ಕುಟುಂಬ ಸೇರಿ ಇದನ್ನು ಒಂದು ಕನಸಂತ ಹೊತ್ಕೊಂಡು ಮಾಡ್ತಿದ್ದೀರಾ. ಎಲ್ಲರಿಗೂ ಈ ಥರದ್ದೊಂದು ಫ್ಯಾಮಿಲಿ ಸಿಗೋದಿಲ್ಲ. ಎಲ್ಲರೂ ಮೂರು ಜನ ಒಟ್ಟಿಗೆ ಒಂದೇ ಒಂದು ಆಶಯನ ಇಟ್ಕೊಂಡು ಮಾಡೋಕ್ಕೆ ಹೊರಟಿದ್ದೀರಾ. ತುಂಬ ಒಳ್ಳೆ ಸಕ್ಸಸ್ ಕಾಣಲಿ. ಆಗಲೇ ಅವರು ಪುರೋಹಿತರು ಹೇಳ್ದ ಹಾಗೆ ಇನ್ನೂ ಸಾಕಷ್ಟು ಬ್ರಾಂಚಸ್ನ ನೀವು ಓಪನ್ ಮಾಡೋ ಹಾಗಾಗಲಿ. All the very best Deepak ಹಾಗೂ ನಿಮ್ಮ ತಾಯಿ ಆ್ಯಂಡ್ ವಿನುತಾ ಅವರಿಗೆ ತುಂಬ ತುಂಬ ಒಳ್ಳೆಯದಾಗಲಿ. Thank you, thank you. ಹೌದು, ಅವರು ಇನ್ನೊಂದು ದೊಡ್ಡ ಅಂಗಡಿ ಒಂದು ಓಪನಿಂಗ್ ಮಾಡಿದಾಗ ಕರೆಸ್ಕೋತಾರಲ್ಲ ಮತ್ತೆ, <laughs> ಬಿಗ್ಗೆಸ್ಟ್ ಬ್ರಾಂಚ್ ಇನ್ ಆನೇಕಲ್ ಅಂತ. ಎಸ್.
ಇವತ್ತು ನಾನೊಂದು ಇನಾಗ್ರೇಷನ್ ಫಂಕ್ಷನ್ ಬಂದಿದ್ದೀನಿ. ದೀಪಕ್ ಮತ್ತು ವಿನೋತಾ ಅವರು ಶಾಪ್ನ ಓಪನ್ ಮಾಡಿದ್ದಾರೆ. ಸೊ ಇದು ಆನೇಕಲ್ಲಲ್ಲಿ ಬರುತ್ತೆ. ಸೊ ಎಲ್ಲರೂ ಬಂದು ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ, ಇವ್ರಿಗೆ ಶುಭ ಹಾರೈಸಿ. ಸೊ ಎಲ್ಲರೂ ಬಂದುಬಿಟ್ಟು ಇಲ್ಲಿ ಕಲೆಕ್ಷನ್ನ ಟ್ರೈ ಮಾಡಿ. ಸೊ ತುಂಬ ಬೆಸ್ಟ್ ಬೆಸ್ಟ್ ಕಲೆಕ್ಷನ್ಸ್ ಬಂದಿದೆ. Thank you so much for inviting. Thanks.
ನನ್ನ ಹೆಸರು ದೀಪಕ್ ಅಂತ. ಎಂ.ವಿ.ಡಿ ಫ್ಯಾಷನ್ಸ್ ಅನ್ನೋ ಒಂದು ವೆಂಚರ್ನ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಆನೇಕಲ್ಲಿನ ತ್ಯಾಗರಾಜ ರಸ್ತೆದಲ್ಲಿ ಇದು ವೆಂಚರ್ ಇದೆ. ಸೊ ಇವತ್ತು ನಮ್ಮ ಇನಾಗ್ರೇಷನಲ್ ಈವೆಂಟಿಗೆ ಅರ್ಚನಾ ಜಾಯ್ಸ್ ಮ್ಯಾಮ್ ಅವರು ಮತ್ತು ಪೂಜಾ ಮ್ಯಾಮ್ ಅವರು ಮತ್ತು ವಾಣಿಗೌಡ ಅವರು ಆಗಮಿಸಿದ್ದಾರೆ. ಅವರಿಗೆಲ್ಲ ತುಂಬ ಧನ್ಯವಾದಗಳು. Thank you so much. ಇವತ್ತು ಈವೆಂಟಿಗೆ ಬಂದು ಈ ಈವೆಂಟ್ನ ಇಷ್ಟು ಚೆನ್ನಾಗಿ ಇದು ಮಾಡಿದ್ದಕ್ಕೆ ತುಂಬ
ನಿಮ್ಮಲ್ಲಿ ಏನೇನೆಲ್ಲ ಕಲೆಕ್ಷನ್ ಸಿಗುತ್ತೆ?
ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಥರ ಲೇಡೀಸ್ ಸೈಟ್ ಇದು ಸಿಗುತ್ತೆ. ತ್ರೀ ಪೀಸ್ ಆಗಲಿ, ಟೂ ಪೀಸ್ ಆಗಲಿ, ಚೂಡಿದಾರ್ ಆಗಲಿ, ಅತಿ ಕಡಿಮೆ ಬೆಲೆಗೆ ಇಲ್ಲಿ ನಮ್ಮ ಹತ್ರ ಸಿಗುತ್ತೆ. ಸ್ಯಾರೀಸ್ ಆಗಿರುವಂಥದ್ದು, ಕಾಂಚೀಪುರಂ ಸಿಲ್ಕ್ಸು, A to Z ನಿಮಗೆ ಎಲ್ಲ ಥರ ಕಲೆಕ್ಷನ್ಸು ನಮ್ಮ ಹತ್ರ ಇಲ್ಲಿ ಸಿಗುತ್ತೆ.
ಆಫರ್ಸ್ ಇದೆ. ನಿಮಗೆ ಈ ಫಸ್ಟ್ ಒಂದು ಒನ್ ವೀಕ್ ನಾವು ಆಫರ್ ರನ್ ಮಾಡ್ತಾ ಇದ್ದೀವಿ. 25% to 75% flat ಇರುತ್ತೆ. ಸ್ಟಾರ್ಟಿಂಗ್ ಫ್ರಮ್ ನಿಮಗೆ 125 ರುಪೀಸಿಂದನೇ ನಮ್ಮ ಹತ್ರ ಚೂಡಿದಾರ್ ಸ್ಟಾರ್ಟ್ ಆಗುತ್ತೆ.
MED fashion ಅಂತ ನಾವು ಹೊಸ್ದಾಗೆ ಓಪನ್ ಮಾಡಿದ್ದೀವಿ ಶಾಪು, ಆನೇಕಲ್ಲು ತ್ಯಾಗರಾಜ ರಸ್ತೆ. ನಾವು ಇಲ್ಲಿ ಶಾಪು ಹೊಸ್ದಾಗಿ ಓಪನ್ ಮಾಡಿದ್ದೀವಿ. ನಿಮ್ಗೆ ಏನು ಬೇಕಾದರೂ ಸಿಗುತ್ತೆ. ಲೇಡೀಸಲ್ಲೇ ಲೆಹಂಗಾ, ಡ್ರೆಸ್ಸು, ಚೂಡಿದಾರು, ಒನ್ ಪೀಸು ಬೆಲೆಗೆ 25%ಇಂದ 75% ಆಫರ್ ಕೊಡ್ತಾಯಿದ್ದೀವಿ. ಒಂದು ವಾರ ಮಾತ್ರ, ಒಂದು ವಾರ. ಆಮೇಲೆ ಏನಾನ ಹಬ್ಬಗಳಿಗೆಲ್ಲ ಆಫರ್ ಕೊಡ್ತೀವಿ. ಆದರೆ ಯಾವಾಗೂ ಏನೋ ಒಂದು ಆಫರ್ ಕೊಡ್ತಾ ಇರ್ತೀವಿ ನಾವು. ತುಂಬ ಜನಕ್ಕೆ ನಾವು ಕಮ್ಮಿ ಬೆಲೆಗೆ ಕೊಡಬೇಕು. ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ ನಾವೇ, ನಮ್ಮದೇ ಓನ್ ಬ್ರ್ಯಾಂಡ್ ಇದು.
ಇದೇ ಆನೇಕಲ್ನಲ್ಲಿ ಮೊಟ್ಟ ಮೊದಲು MED fashions ಆ ಥರ ಇರ್ತಕ್ಕಂಥ ಉಡುಪುಗಳನ್ನು, ಅಂದರೆ ವಸ್ತ್ರಗಳನ್ನು, ಲೇಡೀಸ್ ಉಡುಪುಗಳನ್ನು ಮಾರೋದಕ್ಕೆ ಹೊಸದಾಗಿ ನೂತನವಾಗಿ ಅಂಗಡಿ ತೆರೆದಿದ್ದಾರೆ. ಆದರೆ ಇದರಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಆನೇಕಲ್ನಲ್ಲಿರ್ತಕ್ಕಂಥ ಅಂಗಡಿಗಳಿಗೆಲ್ಲನೂ ಡಿಸ್ಕೌಂಟು ಜಾಸ್ತಿ ಕೊಡ್ತಾರೆ. ಡಿಸ್ಕೌಂಟು 25%ಇಂದ 75%ವರೆಗೂ ಹೆಚ್ಚಾಗಿ ಕೊಡ್ತಾರೆ. ಹಾಗೂ ಈ ಹಬ್ಬ ಹರಿದಿನಗಳಲ್ಲಿ ಬಂದಾಗ ಅದರಲ್ಲೂ ಆಫರ್ಗಳು ಚೇಂಜಸ್ ಮಾಡಿಕೊಂಡು ಕೊಡ್ತಾರೆ. ಹೀಗಿರೋದ್ರಿಂದ ಎಲ್ಲರೂ ಬಂದು, ಈ ಆನೇಕಲ್ ತಾಲೂಕಿನ ಎಲ್ಲ ಜನತೆಗಳು ಬಂದು ಇಲ್ಲೇ ಪರ್ಚೇಸ್ ಮಾಡಬೇಕೆಂದು ನಮ್ಮಲ್ಲಿ ಮನವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಖಿಲ್ ಪುತ್ತೂರು ಅಂತ, ಕನ್ನಡ ಮಾಧ್ಯಮ ಸಿನಿಮಾ ನಿರ್ದೇಶಕ. ಹಾಗೆ MVD fashion ನನ್ನ ಗೆಳೆಯ ದೀಪಕ್ ಅವರ ಒಂದು ಅಂಗಡಿ ಓಪನ್ ಆಗ್ತಿದೆ ಆನೇಕಲ್ಲಲ್ಲಿ. ಎಸ್ಪೆಷಲಾಗಿ ಅರೇಂಜ್ಮೆಂಟ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾನೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಾನು ಇದ್ದೀನಿ ಅವ್ರ ಜೊತೆ. ಬಹಳ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ ಅಮ್ಮ, ಮಗ, ಮಗಳು ಮೂರು ಜನ ಸೇರಿಕೊಂಡು ಒಂದು ಬೊಟಿಕನ್ನು ಓಪನ್ ಮಾಡಿದ್ದಾರೆ. ಎಸ್ಪೆಷಲಿ ಆನೇಕಲ್ ತಾಲೂಕಲ್ಲಿ ಹೊರಗಡೆಯಿಂದ ಬರುವಂತಹ ಬಟ್ಟೆ ಬರೆಗಳು ಎಲ್ಲ ಕಡೆ ಸಿಗುತ್ತೆ. ಬಟ್ ಇಲ್ಲಿ ಎಸ್ಪೆಷಲ್ ಆಗಿ ತುಂಬ ಕಡಿಮೆ ಬಂಡವಾಳದಲ್ಲಿ, ಕಡಿಮೆ ಬಜೆಟಲ್ಲಿ ನಿಮಗೆ ಆ ಒಂದು ಕಾಸ್ಟ್ಯೂಮ್ ಸಿಗುತ್ತೆ. ಆನೇಕಲ್ ಜನರಿಗೆ ಇದೆಷ್ಟು ಬೇಗ ತಲುಪುತ್ತೋ ಅಷ್ಟು ಬೇಗ, ಯಾಕಂದರೆ ಸ್ಟಾಕ್ಗಳು ಖಾಲಿ ಆಗ್ತಾನೆ ಇರುತ್ತೆ. ಇವತ್ತಿರೋದು ನಾಳೆ ಇರಲ್ಲ. ಒಂದು ವಾರ ಒಂದು ಫ್ಯಾಷನ್ ಕಾಸ್ಟ್ಯೂಮ್ಸ್ ಇದ್ದರೆ ಇನ್ನೊಂದು ವಾರ ಬೇರೆನೇ ಇರುತ್ತೆ. ಸೊ ಆ ಥರ ಒಂದು ಪ್ಲ್ಯಾಂಡಲ್ಲಿ ಇವರು ಈ ಅಂಗಡಿನ ಓಪನ್ ಮಾಡಿದ್ದಾರೆ. ಸ್ಪೆಷಲಿ ಸಣ್ಣದಾಗಿ ಓಪನ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಒಂದು 3 ತಿಂಗಳಲ್ಲಿ ದೊಡ್ಡದಾಗಿ ಆ ಕಡೆ ಶಿಫ್ಟ್ ಆಗುತ್ತೆ. ಒಂದು ಸೂಪರ್ ಮಾರ್ಕೆಟ್ ಥರ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂಗಡಿನ. ಇಲ್ಲಿ ಅಂದರೆ ನಿಮಗೆ ಬಹಳಷ್ಟು ಕಡಿಮೆ, 1,000 ರೂಪಾಯಿ ಬಟ್ಟೆ ಒಂದು 150 ರೂಪಾಯಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ it's not possible. 1,000 ರೂಪಾಯಿ ಬಟ್ಟೆ 150 ರೂಪಾಯಿಗೆ ಲೇಡೀಸ್ ಕಾಸ್ಟ್ಯೂಮ್ ಸಿಗುತ್ತೆ ಅಂತ ಹೇಳಿದ್ರೆ it's not possible. So ಅಂತ ಒಂದು ಒಳ್ಳೆ ಅವಕಾಶನ ಇಲ್ಲಿ ಕೊಡ್ತಾ ಇದ್ದಾರೆ ಅವರು. ಆ್ಯಕ್ಚುಲಿ ಬನ್ನಿ, ಪರ್ಚೇಸ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನುತಾ ಅಂತ. ಈಗ ಹೊಸದಾಗಿ MVD fashions ಅಂತ ಓಪನ್ ಮಾಡಿದ್ದೀವಿ ಆನೇಕಲ್ ತ್ಯಾಗರಾಜ ರಸ್ತೆಯಲ್ಲಿ. ಇವತ್ತು ಬಂದಿರೋ ಗೆಸ್ಟ್ಗೆಲ್ಲ ತುಂಬ thank you. Archana joys ಅವ್ರು ಬಂದಿದ್ದಾರೆ, ಪೂಜಾ ಅವ್ರು ಬಂದಿದ್ದಾರೆ, ವಾಣಿಗೌಡ ಅವರು ಆ್ಯಂಡ್ ಅಖಿಲ್ ಅವ್ರಿಗೂ ತುಂಬ thank you.
ಇವಾಗ ಫ್ಲ್ಯಾಟ್ ಆಫರ್ ನಡೀತಾ ಇದೆ. 25% to 75% off ಇದೆ. ಎಲ್ಲರೂ ಬಂದು ಪರ್ಚೇಸ್ ಮಾಡಿ. Thank you.
ನಮಸ್ಕಾರ. ಇವತ್ತು ಆನೇಕಲ್ನ ತ್ಯಾಗರಾಜ ರೋಡಲ್ಲಿ MVD fashions ಅಂತ ಒಂದು ಹೊಸ ಬಟ್ಟೆ ಅಂಗಡಿ ಓಪನ್ ಆಗಿದೆ. ಇದ್ರ ಓಪನಿಂಗಿಗೆ ನಮ್ಮ ದೀಪಕ್ ಅವರು ಕರೆದಿದ್ರು. ನಮ್ಮ ದೀಪಕ್ ಅವರು ನಂದ ಸಿನಿಮಾದಲ್ಲಿ ವರ್ಕ್ ಮಾಡಿದಂತಹ ಹುಡುಗ. ಇವತ್ತು ಅವ್ರ ತಾಯಿ ಹಾಗೂ ಅವರ ಅಕ್ಕ ಇಬ್ಬರು ಸೇರಿ ಈ ಒಂದು MVD ಫ್ಯಾಷನ್ಸ್ನ ಓಪನ್ ಮಾಡಿದ್ದಾರೆ. ವಿಶೇಷತೆ ಏನು ಅಂತ ಅಂದರೆ, ಬೇರೆ ಕಡೆಯಿಂದ ಬಟ್ಟೆಗಳನ್ನ ಇಂಪೋರ್ಟ್ ಮಾಡಿಕೊಂಡು ಸೇಲ್ ಮಾಡ್ತಾರೆ ಬೇರೆ ಅಂಗಡಿಗಳಲ್ಲೆಲ್ಲ. ಬಟ್ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ಹಾಗೆ ಬೊಟಿಕ್ ಕೂಡ ಇದೆ, ಆಲ್ಟ್ರೇಷನ್ಸ್ ಕೂಡ ಮಾಡ್ತಾರೆ. ಸೊ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾನು ನೋಡಿದೆ, ಇನ್ನೂ ನೋಡ್ತಾ ಇದ್ದೀನಿ, ಯಾವುದಾದ್ರೂ ಇಷ್ಟ ಆದರೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಈ ಒಂದು MVD ಫ್ಯಾಷನ್ಸ್ಗೆ ಆನೇಕಲ್ ಸುತ್ತಮುತ್ತ ನೀವು ಯಾರೇ ಇದ್ರೂ ಬಂದು ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗೋ ಥರ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡಿಕೊಡ್ತಾರೆ. ಸೊ ಆದಷ್ಟು ಹೆಚ್ಚು ಪರ್ಚೇಸ್ ಮಾಡಿ, ಇವರ ಒಂದು ಓನಾಗಿ ಏನೋ ಒಂದು ಹೊಸದಾಗಿ ನಮ್ಮ ಹೆಣ್ಮಕ್ಳು ಮಾಡುವಾಗ ಅದಕ್ಕೆ ಸಪೋರ್ಟ್ ಮಾಡಿ ಪ್ಲೀಸ್. ಹಾಗೆ ಒಳ್ಳೊಳ್ಳೆ ಆಫರ್ಸ್ ಕೂಡ ಇದೆ. ಬನ್ನಿ, ನೀವು ಆನೇಕಲ್ ರೋಡಲ್ಲಿ ಆನೇಕಲ್ ಹತ್ರ ಏನಾದರೂ ಸ್ಟೇ ಮಾಡ್ತಿದ್ದೀರಾ ಅಂತಂದರೆ MVD ಫ್ಯಾಷನ್ಸ್ಗೆ ವಿಸಿಟ್ ಮಾಡಿ, ಏನೇನು ಆಫರ್ಸ್ ಇದೆ ಅಂತ ತಿಳ್ಕೊಳ್ಳಿ. ನಿಮಗೆ ಬೇಕಾದಂಥ ಡಿಸೈನ್ಸ್ ಏನಾದರೂ ಇದ್ದರೆ, ನಿಮ್ಮ ಓನ್ ಕಸ್ಟಮೈಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಅದನ್ನು ಬಂದು ಇವ್ರಿಗೆ ರೀಚ್ ಮಾಡಿಸಿ, ಅವ್ರು ಅದೇ ರೀತಿ ಮಾಡಿಕೊಡ್ತಾರೆ.
ಇನ್ನೊಂದು all over India free delivery.
Okay, all over ಇಂಡಿಯಾಗೆ ಫ್ರೀ ಡೆಲಿವರಿ ಕೂಡ ಇದೆ. ಸೊ ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು, ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ನೋಡಿ, ಇದಕ್ಕಿಂತ ಒಳ್ಳೆ ಆಫರ್ಸ್ ಇನ್ನೆಲ್ಲಿರುತ್ತೆ? ಸೊ ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಒಂದ್ಸತಿನಾದರೂ MVD ಫ್ಯಾಷನ್ಸಿಗೆ ವಿಸಿಟ್ ಮಾಡಬೇಕು. ಆ್ಯಂಡ್ ನಾನೂ ನಿಮ್ಮ ವೆರೈಟಿ ಡಿಸೈನ್ಸ್ ಬೇರೆ ಬೇರೆ ಯಾವ್ಯಾವ ಥರ ಮಾಡಿದ್ದೀರಾ ಅಂತ ನೋಡೋದಕ್ಕೆ ಈಗರ್ಲಿ ವೈಟಿಂಗ್. ನೋಡೋಣ, ನಾನು ಒಂದು ರೌಂಡ್ ನೋಡ್ತೀನಿ ಶಾಪ್ನೆಲ್ಲ, ಯಾವ್ಯಾವ ಥರದ ಕಲೆಕ್ಷನ್ಸ್ ಇದೆ ಅಂತ. ಯಾವುದಾದ್ರೂ ಇಷ್ಟ ಆದರೆ ಅದನ್ನು ಹಾಕ್ಕೊಂಡು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ದಯವಿಟ್ಟು ನೋಡಿ.